ವೀಕ್ಷಕರೇ, ಈಗ ನಾವು ನಿಂತಿರುವಂಥದ್ದು ಇದು ನಾಗಪಟ್ಟಣ ಅನ್ನುವಂಥ ಪ್ರದೇಶ. ಆಲೆಟ್ಟಿ ಗ್ರಾಮದಲ್ಲಿರುವಂಥ ಈ ಒಂದು ನಾಗಪಟ್ಟಣದಲ್ಲಿ ಇತ್ತೀಚೆಗೆ ಒಂದು ವೆಂಟೆಡ್ ಡ್ಯಾಮನ್ನು ನಿರ್ಮಿಸಲಾಗಿದೆ. ಸುಮಾರು ಹದಿನೇಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾನ್ಯ ಮಾಜಿ ಸಚಿವರು ಹಾಗೆ ಶಾಸಕರಾಗಿರ್ತಕ್ಕಂಥ ಎಸ್ ಅಂಗಾರ್ರವರ ಒಂದು ವಿಶೇಷ ಮುತುವರ್ಜಿಯಲ್ಲಿ ಅವರ ಒಂದು ಅನುದಾನದಲ್ಲಿ ಈ ಒಂದು ಡ್ಯಾಮನ್ನು ನಿರ್ಮಿಸಲಾಯಿತು. sullia ನಗರಕ್ಕೆ ಒಂದು ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ಈ ಡ್ಯಾಮ್ನ ನಿರ್ಮಾಣ ಆಗಿದೆ. ಆದರೆ ಕಳೆದ ಐದಾರು ತಿಂಗಳ ಹಿಂದೆ ಈ ಡ್ಯಾಮಿನ ಅಂದರೆ ತಳಭಾಗದ ಗೇಟುಗಳನ್ನು ಕ್ಲೋಸ್ ಮಾಡಲಾಯಿತು. ಯಾಕೆಂತ ಹೇಳಿದರೆ ನೀರು ಸರಬರಾಜಿಗೆ ಬೇಕಾಗಿ ಶೇಖರಣೆ ಮಾಡುವಂಥ ಉದ್ದೇಶದಿಂದ ಆ ಒಂದು ಸುಮಾರು ಒಂದು ಎಷ್ಟು ಗೇಟ್ಗಳಿವೆ ಅಷ್ಟು ಗೇಟುಗಳನ್ನ ಕೂಡ ಅದನ್ನು ಕ್ಲೋಸ್ ಮಾಡಲಾಗಿತ್ತು. ನಂತರ ಸುಮಾರು ಒಂದು ಆರು ತಿಂಗಳ ಕಾಲ ಸುಮಾರು ಒಂದು ಹದಿಮೂರು ಫೀಟ್ನಷ್ಟು ನೀರು ಮೇಲ್ಗಡೆ ಶೇಖರಣೆ ಆಯಿತು. ಇದರಿಂದಾಗಿ ಏನಾಗಿದೆ ಅಂತ ಹೇಳಿದರೆ, ಇವತ್ತು ಮಳೆ ಕೂಡ ಪ್ರಾರಂಭ ಆಯಿತು. ಮಳೆ ಬಂದಾಗಬೇಕಾದ್ರೆ ಮೇಲಿನಿಂದ ನದಿಯಲ್ಲಿ ನೀರಿನ ಹರಿವು ಜಾಸ್ತಿ ಆಯಿತು. ನೀರಿನ ಹರಿವು ಜಾಸ್ತಿ ಆದ ತಕ್ಷಣ ಗೇಟ್ಗಳನ್ನು ನಿನ್ನೆ ಎಲ್ಲವನ್ನು ಕೂಡ ಓಪನ್ ಮಾಡಿದರು. ಸೊ ಗೇಟ್ಗಳನ್ನು ಓಪನ್ ಮಾಡಿದಂಥ ಸಂದರ್ಭದಲ್ಲಿ ಆ ನೀರಿನ ಒಂದು ರಭಸಕ್ಕೆ ಮೇಲ್ಭಾಗದಲ್ಲಿರುವಂಥ ಎರಡೂ ಬದಿಗಳಲ್ಲಿರುವಂಥ ಕೃಷಿ ತೋಟಗಳಿಗೆ ಕೂಡ ಹಾನಿಯಾಗಿದೆ. ಯಾಕೆಂತೇಳಿದರೆ ಎರಡೂ ಬದಿಗಳಲ್ಲಿ ಇಲ್ಲಿಂದ ಸುಮಾರು ಒಂದು ಎರಡೂವರೆ ಮೂರು ಕಿಲೋಮೀಟರ್ನಷ್ಟು ವ್ಯಾಪ್ತಿಯಲ್ಲಿ ನೀರು ಶೇಖರಣೆ ಆಗಿತ್ತು ಅರಂಬೂರು ಅನ್ನುವಂಥ ಪ್ರದೇಶದವರೆಗೆ. ಆ ಎರಡು ಬದಿಗಳಲ್ಲಿ ಕೂಡ ಭಾಳಷ್ಟು ಕೃಷಿಕರು ಇರುವ ಕಾರಣ ಅವರ ಕೃಷಿ ತೋಟಗಳಿಗೆ ಇವತ್ತು ಹಾನಿಯಾಗಿದೆ. ಅದೇನು ಹಾನಿಯಾಗಿದೆ ಅಂತ ಹೇಳಿದರೆ, ಶೇಖರಣೆ ಆದಂಥ ನೀರು ಅಲ್ಲೇ ನಿಂತಲ್ಲೇ ನಿಂತ ನೀರಿನಿಂದಾಗಿ ಮಣ್ಣು ಅದು ಕುಸಿತವಾಗಿದೆ. ಮಣ್ಣು ಕುಸಿತವಾದ ಸಂದರ್ಭದಲ್ಲಿ ಆ ನೀರಿನ ಹರಿವನ್ನು ಒಮ್ಮೆಗೆ ಬಿಟ್ಟ ಸಂದರ್ಭದಲ್ಲಿ ಮಣ್ಣಿನೊಂದಿಗೆ ಅಲ್ಲಿರುವಂಥ ಏನು ಅಡಿಕೆ ಇರ್ಬೋದು, ತೆಂಗಿರ್ಬೋದು ಅಥವಾ ಬೇರೆ ಬೇರೆ ಮರಗಿಡಗಳು ಕೂಡ ಕೊಚ್ಚಿಕೊಂಡು ಬರುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗೆ ಕೃಷಿಕರಿಗೆ ಕೂಡ ತೊಂದರೆ ಆಗಿದೆ. ಯಾಕೆಂತ ಹೇಳಿದರೆ ಆ ಕೃಷಿಕರು ಕೂಡ ಒಂದು ಅಳಲನ್ನು ನಮ್ಮ ಜೊತೆ ಹಂಚಿಕೊಂಡ್ರು. ಏನೇ ಇರಲಿ, ಒಳ್ಳೆಯ ಉದ್ದೇಶಕ್ಕಾಗಿ ಮಾಡಿದಂಥ ಡ್ಯಾಮ್, ಬಟ್ ಅವರ ಪ್ರಕಾರ ಏನು ಅಂತ ಹೇಳಿದರೆ ಆರು ತಿಂಗಳ ಕಾಲ ಈ ನೀರು ಶೇಖರಣೆ ಮಾಡಿದ್ದರಿಂದಾಗಿ ಈ ರೀತಿಯ ತೊಂದರೆ ನಮಗೆ ಆಗಿದೆ ಅನ್ನುವಂಥದ್ದನ್ನು ಕೂಡ ಅಲ್ಲಿಯ ಕೃಷಿಕರು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಸೊ ಅದಕ್ಕಾಗಿ ಆ ಡ್ಯಾಮ್ ಮಾಡುವಂಥ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆಗಳು ಅಥವಾ ಸರ್ಕಾರ ಒಂದು ಹೆಚ್ಚಿನ ಮುತುವರ್ಜಿಯನ್ನು ವಹಿಸಿಕೊಂಡು ಅದಕ್ಕೆ ಬೇಕಾದಂಥ ತಡೆಗೋಡೆಗಳನ್ನು ಕೂಡ ನಿರ್ಮಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕಿತ್ತು ಅನ್ನುವಂಥದ್ದನ್ನು ಕೂಡ ಕೃಷಿಕರು ನಮ್ಮ ಜೊತೆ ಅವರ ಒಂದು ಅಭಿಪ್ರಾಯವನ್ನು ಕೂಡ ಹಂಚಿಕೊಂಡಿದ್ದಾರೆ. ಕೃಷಿಕರು ಹೇಳುವ ಪ್ರಕಾರ ಆರು ತಿಂಗಳಿಂದ ಆ ನೀರನ್ನು ಶೇಖರಣೆ ಮಾಡುವಂಥ ಅವಶ್ಯಕತೆ ಇಲ್ಲ, ಕೇವಲ ಒಂದು ಎರಡು ತಿಂಗಳು ಮಾಡಿದರೂ ಸಾಕಾಗ್ತದೆ. ಯಾಕೆಂತ ಹೇಳಿದರೆ ಪಯಸ್ವಿನಿಯಲ್ಲಿ ಅಷ್ಟೊಂದು ಮಟ್ಟಿಗೆ ನೀರಿನಿಂದ ಅಭಾವ ಬರುವುದಿಲ್ಲ ಅನ್ನುವಂಥದ್ದನ್ನು ಕೂಡ ಭಾಳಷ್ಟು ಕೃಷಿಕರು ನಮ್ಮ ಜೊತೆ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. ಇದು ಈ ಒಂದು ಡ್ಯಾಮಿನಿಂದ ಆದಂಥ ಪ್ರಯೋಜನವೂ ಹೌದು, ಅದರ ಜೊತೆಯಲ್ಲಿ ಸ್ವಲ್ಪ ಮಟ್ಟಿಗೆ ಕೃಷಿಕರಿಗೆ ಆದಂಥ ತೊಂದರೆಯೂ ಇಲ್ಲಿ ಉಂಟಾಗಿದೆ.
ಮೊನ್ನೆ ತಾನೇ ಮಳೆ ಸುರಿದಿದೆ. ಆ ಮಳೆ ಸುರಿಬೇಕಾದ್ರೆ ಕಿಂಡಿ ಅಣೆಕಟ್ಟನ್ನು ಅದರ ನೀರನ್ನು ಬಿಡು ಮಾಡಿದ್ದಾರೆ. ಅಂದರೆ ಎಲ್ಲ ಗೇಟುಗಳನ್ನು ಕೂಡ ತೆರವು ಮಾಡಿ ನೀರನ್ನು ಕೆಳಗಡೆ ಹರಿವ ಹರಿಯಬಿಟ್ಟಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಏನಾಗಿದೆ ಅಂತ ಹೇಳಿದರೆ, ಮೇಲ್ಭಾಗದಲ್ಲಿದ್ದಂಥ ಒಂದು ನೀರು ಶೇಖರಣೆ ಆದಂಥ ಪ್ರದೇಶದಲ್ಲಿ ಬಹಳಷ್ಟು ಕೃಷಿ ತೋಟಗಳಿವೆ, ಕೃಷಿಕರಿದ್ದಾರೆ. ಆ ಕೃಷಿ ತೋಟಗಳಿಗೆ ಹಾನಿಯಾಗಿದೆ. ಇವತ್ತು ನಾವು ಆ ಪ್ರದೇಶಕ್ಕೆ ಬಂದಿದ್ದೇವೆ. ತಾವು ನೋಡ್ತಾ ಇದ್ದೀರಿ ಈ ಒಂದು ನೀರು ನಿಂತಂಥ ಪ್ರದೇಶದಲ್ಲಿ ಎಷ್ಟು ಕೃಷಿ ತೋಟಗಳಿಗೆ ಹಾನಿಯಾಗಿದೆ, ಇಲ್ಲಿರುವಂಥ ಮರಗಳು ಯಾವ ರೀತಿಯಾಗಿ ಬಿದ್ದಿವೆ. ಅಂದರೆ ಈಗಾಗಲೇ ತಾವು ನೋಡ್ತಾ ಇದ್ದೀರಿ, ಈ ಹೊಳೆಗೆ ಹೊಳೆಗೆ ಈಗ ಬಾಗಿರುವಂಥ ಮರಗಳು ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಬೀಳುವಂಥ ಸಾಧ್ಯತೆಗಳಿದೆ. ಇದರಿಂದಾಗಿ ಆ ಮಣ್ಣು ಕೂಡ ಒಂದು ಕೊಚ್ಚಿಕೊಂಡು ಹೋಗ್ತಾ ಇದೆ. ಇದರಿಂದಾಗಿ ಮುಂದಿನ ಮಳೆಗಾಲದಲ್ಲಿ ಉಕ್ಕಿ ಬರುವಂಥ ಸಂದರ್ಭದಲ್ಲಿ, ನದಿ ಉಕ್ಕಿದಂಥ ಸಂದರ್ಭದಲ್ಲಿ ಮತ್ತೆ ಇದು ಕುಸಿಯತೊಡಗುವಂಥ ಸಾಧ್ಯತೆ ಇದೆ, ಮತ್ತೆ ಕೂಡ ಅಲ್ಲಿ ಸಮಸ್ಯೆ ಎದುರಾಗುವಂಥ ಸಾಧ್ಯತೆ ಇದೆ. ಈಗಾಗಲೇ ನಮ್ಮ ಜೊತೆ ಇಲ್ಲಿಯ ಒಂದು ಕೃಷಿಕರಿದ್ದಾರೆ. ಈ ಭಾಗದ ನಾಗಪಟ್ಟಣದ ದಿನೇಶ್ ಕೋಲ್ಚಾರ್ರವರು ನಮ್ಮ ಜೊತೆ ಇದ್ದಾರೆ. ಅವರ ತೋಟಗಳಿಗೆ ಕೂಡ ಬಹಳಷ್ಟು ಹಾನಿಯಾಗಿದೆ. ಬನ್ನಿ ಅವರ ಜೊತೆ ಮಾತಾಡ್ಸೋಣ, ಅವ್ರು ಏನು ಹೇಳ್ತಾರೆ ಕೇಳೋಣ, ಮತ್ತು ಈ ಒಂದು ಪರಿಸ್ಥಿತಿಯ ಬಗ್ಗೆ ಏನು ಹೇಳ್ತಾರೆ ಅನ್ನುವಂಥದ್ದು. ಸರ್ ಹೇಳಿ, ಏನಾಯಿತು?
ಕಳೆದ ಸಾಲಿನಲ್ಲಿ ನಮ್ಮ ಶಾಸಕ ಮಾನ್ಯ ಶ್ರೀ ಅಂಗಾರರವರ ನೇತೃತ್ವದಲ್ಲಿ ಈ ಕಿಂಡಿ ಅಣೆಕಟ್ಟನ್ನು ಕಟ್ಟಲಾಗಿದೆ. ಕಟ್ಟಿ ಅದು ಯಾರ ಯಾವ ರೈತರನ್ನು ಇಲ್ಲಿಗೆ ತೆಕೆ ತಗೊಳ್ಳದೆ, ಯಾವುದೇ ಒಂದು ಮೀಟಿಂಗ್ ಮಾಡದೆ ಏಕಾಏಕಿ ಅದನ್ನು ಮಾಡಿ ಮುಗಿಸಿದ್ದಾರೆ. ಅದು ಎರಡು ತಿಂಗಳು ಎರಡು ಮೂರು ತಿಂಗಳಲ್ಲಿ ಅದನ್ನು ಮಾಡಿದ್ದಾರೆ. ಅದಕ್ಕೂ ನಾವು ಹೆಮ್ಮೆ ಪಡ್ತೇವೆ. ಅದು ಕುಡಿಯುವ ನೀರು ಯೋಜನೆ ನಮ್ಮದು ಯಾವುದು ಅಭ್ಯಂತರ ಇಲ್ಲ. ಅಭ್ಯಂತರ ಇಲ್ಲ ಇದ್ದರೂ ನಮ್ಮ ಕಡೆಗೆ ಬರುವಂಥ ಈ ಈ ಪ್ರದೇಶದಲ್ಲಿ ಕೆಲವೊಂದು ಭಾಗಗಳು ಕೊಚ್ಚಿ ಹೋಗುವಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಆದ ಕಾರಣ ಅದಕ್ಕೆ ಬೇಕಾದಂತಹ ತಡೆಗೋಡೆ ಇನ್ನು ಮುಂದಿನ ದಿನಗಳಲ್ಲಿ ಇದು ಇದು ಇಲ್ಲಿ ಮಾತ್ರ ಅಂತೇಳಿ ಅಲ್ಲ, ಎಲ್ಲ ನದಿ ತಟದ ಎಲ್ಲ ಕೃಷಿಕರಿಗೆ ಇದು ಹಾನಿ ಹಂಡ್ರೆಡ್ ಪರ್ಸೆಂಟ್ ಆಗಿ ಆಗ್ತದೆ ಅಂತ ನನ್ನ ಒಂದು ಮನವರಿ ಇದು ತಿಳುವಳಿಕೆ. ಹಾಗೆ ಮುಂದೆ ನಾನು ಅವತ್ತು ಎಲ್ಲ ಜಿಲ್ಲಾಧಿಕಾರಿ, ಸಿ ಎ ಸಿ ಅವರಿಗೆಲ್ಲ ನಾನು ಪ್ರತಿಯೊಬ್ಬರಿಗೂ ಲೆಟ್ರ್ ಕೊಟ್ಟಿದ್ದೇನೆ. ನಮ್ಮ ತಹಶೀಲ್ದಾರರಿಗೂ ನಾನು ಹೋಗಿ ಮ ಮುಖತಃ ಹೋಗಿ ಭೇಟಿಯಾಗಿ ನಾನು ಮಾತಾಡಿದ್ದೇನೆ. ಯಾರು ಅದಕ್ಕೆ ಅದು ಒಂದು ಅವರು ಕಳಿಸ್ತೇನೆ ಅಂತ ಹೇಳಿದರು ತಹಶೀಲ್ದಾರರು, ಇವತ್ತವರೆಗೆ ಯಾರೂ ಬಂದಿಲ್ಲ. ನಮ್ಮ ಮಾನ್ಯ ಭಾಗೀರಥಿ ಮುರಳಿಯವರಿಗೂ ನಾನು ಇದನ್ನು ಕೊಟ್ಟಿದ್ದೇನೆ. ಎಲ್ಲ ಭಾಗಗಳಲ್ಲಿ ನಾನು ಇದನ್ನು ಎಲ್ಲ ಮನವರಿಕೆ ಮಾಡಿದ್ದೇನೆ. ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ಈಗ ನಾವು ನಾನು ಹೇಳುವುದೆಂದರೆ, ಇದು ಅಲ್ಲಿ ನವೆಂಬರ್ ಒಂದರಿಂದ ಯಾವುದೇ ಕಾರಣಕ್ಕೂ ಇಲ್ಲಿ ಗೇಟು ಅಳವಡಿಸುವ ಅಳವಡಿಸಬಾರ್ದು. ಯಾಕೆಂತ ಹೇಳಿದರೆ ನಮ್ಮ ಇಲ್ಲಿನ ಈ ಭೌಗೋಳಿಕ ಒಂದು ವಿಷಯದ ಅನುಗುಣವಾಗಿ ಇಲ್ಲಿ ಬರುವಂಥ ಸ್ವಾತಿ ಮಳೆಗಳಾಗಲಿ, the November ತಿಂಗಳು ಡಿಸೆಂಬರ್ ತಿಂಗಳಲ್ಲಿ ಬರುವಂಥ ಮಳೆಗಳು ಸಣ್ಣ ಮಳೆಗಳಲ್ಲ, ದೊಡ್ಡ ದೊಡ್ಡ ಮಳೆಗಳು ಬರುವುದು, ಮಣ್ಣನ್ನು ಕೊಚ್ಚಿಕೊಂಡು ಬರ್ತದೆ. ಬಂದರೆ ಅಲ್ಲಿ ಹುಳು ತುಂಬ್ತದೆ. ಆಗ ನಮಗೂ ನೀರು ಇರುವುದಿಲ್ಲ, ಆಗ ಅಣೆಕಟ್ಟಿಗೂ ನೀರು ಇರುವುದಿಲ್ಲ. ಮುಂದಿನ ದಿನಗಳಲ್ಲಿ ಅದನ್ನು ಒಂದು ನಾನು ಮನವರಿಕೆ ಮಾಡಿದ್ದೇನೆ, ಯಾವ ರೀತಿ ಇನ್ನು ಮುಂದೆ ನಡಿಬೇಕು ಅಂತ. ಆದರೆ ನಮಗೆ ಕೆಲವೊಂದು ವಿಚಾರಗಳಲ್ಲಿ ಇವರು ನಮಗೆ ಹಾರಿಕೆ ಉತ್ತರವೂ ಕೊಟ್ಟಿದ್ದಾರೆ. ಯಾಕೆಂತೇಳಿ ನಾನು ಕೆಲವೊಂದು ವಿಷಯಗಳಲ್ಲಿ ನಾನು ಹೇಳಿದ್ದೇನೆ. ಇಲ್ಲಿ ನಾನು ವಿನಯ್ ಕುಮಾರ್ ಕಂದಡ್ಕದವರು ಕೇಳುವಾಗ ನಿಮಗೇನು ಆಗುವುದಿಲ್ಲ, ನಾವು ಅಲ್ಲಿ ಸರ್ವೆ ಮಾಡಿದ್ದೇವೆ, ಏನಿದ್ದರೂ ನಾವು ಇದ್ದೇವೆ ಅಂತೇಳುವ ಒಂದು ಇದು ಕೊಟ್ಟಿದ್ದರು, ಆಶ್ವಾಸನೆ ಕೊಟ್ಟಿದ್ದರು. ಆದರೆ ಇವತ್ತರೆಗೆ ಅವರು ತಿರುಗಿ ನೋಡಲಿಲ್ಲ, ಬಂದೂ ಇಲ್ಲ.
ಕೆಲವೊಂದು ಹೇಳಿದರೆ ಒಂದು ಸಾವಿರ ಮೀಟ್ರು ತಡೆಗೋಡೆ ಬರ್ತದೆ, ಒಂದು ಸಾವಿರ ಮೀಟ್ರ್ ಅಲ್ಲಿಗೆ ಒಂದು ನೂರು ಮೀಟ್ರ್ ಆದ ಅದ್ದು ಇಲ್ಲ ನಾನು ಅಲ್ಲಿ ನೋಡಿದ ಹಾಗೆ. ಆ ಥರ ಎಲ್ಲ ನಮಗೆ ಒಂದು ಹಾರಿಕೆ ಉತ್ತರ ಕೊಟ್ಟಿದ್ದಾರೆ. ಆದರೆ ಇದು ಒಂದು ಒಂದು ವಿಚಾರದಲ್ಲಿ ಇಷ್ಟು ದೊಡ್ಡ ಅಣೆಕಟ್ಟು ಕಟ್ಟುವಾಗ ಯಾವುದು ನಮ್ಮ ನದಿ ತಟದ ಎಲ್ಲ ರೈತರುಗಳನ್ನು ಒಂದು ಮೀಟಿಂಗ್ ಕರೆದು ಮಾಡಬೇಕಿತ್ತು. ನದಿ ತಟದ ಎಲ್ಲ ಮರಗಳು ಆಲ್ರೆಡಿ ಸತ್ತಿದೆ, ಯಾವುದನ್ನು ಬೀಳುವಂಥ ಪರಿಸ್ಥಿತಿ ಎಲ್ಲ ಬಿಟ್ಟುಕೊಂಡಿದೆ, ಬೇರುಗಳೆಲ್ಲ ಬಿಡು ಬಿಟ್ಟುಕೊಂಡಿದೆ. ಆದ ಕಾರಣ ಇದು ಮುಂದಿನ ದಿನಗಳಲ್ಲಿ ಹಾನಿಯಾಗುವುದಂತೂ ಗ್ಯಾರಂಟಿ. ಇದು ಮುಂದಿನ ದಿನಗಳಲ್ಲಿ ಆ ಅಣೆಕಟ್ಟಿಗೂ ಹಾನಿ ಹಾನಿಯಾಗುವುದಂತೂ ನಾನು ನೂರಕ್ಕೆ ನೂರು ಪ್ರತಿಶತ ಹೇಳ್ತಾ ಇದ್ದೇನೆ. ಯಾಕೆಂತೇಳಿದ್ರೆ ಅದು ಅಂತಂಥ ಮರಗಳು ಬಿದ್ದಾಗಿದೆ. ಈಗ ನಮ್ಮ ಈಗ ಒಂದು ಹತ್ತಿ ಮರ ಇದೆ, ಅಲ್ಲಿ ಹತ್ತಿ ಮರ ಕಂಪ್ಲೀಟ್ ಅಲ್ಲಿ ಬಿದ್ದು ಹೊಳೆಯ ಸೈಡಲ್ಲಿ ಹೊಳೆಗೆ ಅಡ್ಡಲಾಗಿ ಬಿದ್ದಿದೆ. ಇನ್ನು ಕೆಲವೊಂದು ಮರಗಳು ಬೀಳಲಿಕ್ಕಿವೆ, ನಮ್ಮ ತೋಟದಲ್ಲೇ ಇದೆ. ಈಗ ಮ ಈಗ ಮೊನ್ನೆ ಎರಡು ಮೂರು ದಿನದ ಮಳೆಗಳು, ನಾನು ಎರಡು ವಾರದಿಂದ ಹೇಳಿದ್ದೇನೆ ನಮ್ಮ ಹೇಮಂತ್ ಕುಮಾರ್ ಸಣ್ಣ ನೀರಾವರಿ ಇಂಜಿನಿಯರಿಗೆ, ಒಮ್ಮೆ ತೆಗೀರಿ, ಇಲ್ಲಾಂದರೆ ಭಾರಿ ಕಷ್ಟ ಇದೆ, ಈಗ ಕೆಲವೊಂದು ಸ್ಲೈಡ್ ಆಗುವ ಸಮಸ್ಯೆಗಳು ಉಂಟು ಇಲ್ಲಿ ಅಂತೇಳಿ ನಾನು ಸುಮಾರು ಮನೆಯವ್ರಿಗೆ ಮಾಡಿದೆ. ಅದರ ಅವರು ಮತ್ತೆ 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 ಅದನ್ನು ಇನ್ನು ಎರಡು ಎರಡು ದಿವಸ ಎರಡು ದಿವಸ ಅಂತೇಳಿ ಹೇಳಿ ಹೇಳಿ ಈಗ ನಿನ್ನೆ ಅದೊಂದು ತೆರವುಗೊಳಿಸಿದ್ದಾರೆ.
ಅಲ್ಲ, ಓಕೆ ಓಕೆ ದಿನೇಶ್ ರವರು, ಈಗ ಏನು ಅಂತ ಹೇಳಿದರೆ ನೀವು ಹೇಳೋ ಪ್ರಕಾರ ಈ ನೀರು ಶೇಖರಣೆ ಮಾಡಿದ ಕಾರಣ ನಿಮ್ಮ ಈ ಒಂದು ಪ್ರದೇಶಕ್ಕೆ ಹಾನಿಯಾಗಿದೆ ಅಂತ ಹೇಳುವಂಥದ್ದು ಅಲ್ವಾ?
ಹೌದು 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 ಹೌದು.
ಹಾಗೆ ಹಾಗೆ ಹೇಳಿದರೆ ನೀವು ಅಂದರೆ ಐದು ಆರು ತಿಂಗಳ ಮುಂದೆಯೇ ಒಂದು ನೀರು ಶೇಖರಣೆ ಮಾಡುವ ಅವಶ್ಯಕತೆ ಇಲ್ಲ ಅಂತ ನೀವು ಅಲ್ವಾ?
ಇಲ್ಲ ಇಲ್ಲ ಇಲ್ಲ, ನಿಜವಾಗಿ ಈ ನಮ್ಮ ಮುಂದೆ ನವೆಂಬರ್ ತಿಂಗಳಲ್ಲಿ ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ಗೇಟ್ ಅಳವಡಿಸಲೇಬಾರ್ದು. ಯಾಕೆಂತ ಹೇಳಿದರೆ ಅದು ಹಾನಿ ಆಗೋದು ಗ್ಯಾರಂಟಿ. ಫೆಬ್ರವರಿ ಈಗ ಮುಂದಿನ ಅವತ್ತೆಲ್ಲ ನಮಗೆ ನಗರಕ್ಕೆ ನೀರು ಹೋಗ್ತಿದ್ದದ್ದು ಜಸ್ಟ್ ಒಂದು ಇದು ಮರಳು ಚೀಲವನ್ನು ಇಟ್ಟು ಒಂದು ಐದು ಫೀಟು ಇದು ಇದು ಕಟ್ಟಗಟ್ಟಿ ನಗರಕ್ಕೆ ನೀರು ಹೋಗ್ತಿತ್ತು. ಪಯಸ್ವಿನಿ ಇವತ್ತವರೆಗೆ ಯಾರಿಗೂ ಹಾನಿ ಮಾಡಲಿಲ್ಲ, ನೀರಿನ ವ್ಯವಸ್ಥೆ ಪರಿ ಪಯಸ್ವಿನಿಯಲ್ಲಿ ಇವತ್ತವರೆಗೆ ತಗ್ಲಿಲ್ಲ. ಆದ ಕಾರಣ ಮುಂದಿನ ದಿನಗಳೇ ಆ ಗೇಟ್ ಅಳವಡಿಸೋದಾದರೂ ಆ ಫೆಬ್ರವರಿ ತಿಂಗಳಲ್ಲಿ ಮಾಡಲಿ ಅಂತ ನಾನು ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಓಕೆ, ಈಗ ಮುಂದೆ ಮಳೆಗಾಲ ಇನ್ನೂ ಕೂಡ ಬರುತ್ತೆ.
ಹಾಂ,
ಆ ಸಂದರ್ಭದಲ್ಲಿ ನೀರು ಇನ್ನೂ ಉಕ್ಕಿ ಹರಿಯುವಂಥ ಸಾಧ್ಯತೆ ಇದೆ. ಆ ಸಂದರ್ಭದಲ್ಲಿ ಮತ್ತೆ ಕೂಡ ಈ ಪ್ರದೇಶ ಕೊಚ್ಚಿ ಹೋಗುವ ಸಾಧ್ಯತೆ ಇಲ್ವಾ ಅಂತ?
ಸಾಧ್ಯತೆ ಉಂಟು ಉಂಟು ಹಂಡ್ರೆಡ್ ಪರ್ಸೆಂಟ್ ಶೇಕಡ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಪ್ರದೇಶ ಇಲ್ಲಿ ಕೊಚ್ಚಿ ಹೋಗುವ ಸಾಧ್ಯತೆಗಳು ಇನ್ನೂ ಇದೆ. ಆದ ಕಾರಣ ನಮಗೆ ಇದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ಮಾಡಿ ಕೊಡಲೇಬೇಕು. ಈಗ ನಾನು ಒತ್ತಾಯ ಒತ್ತಾಯಿಸ್ತಾ ಇದ್ದೇನೆ ಸರ್ಕಾರಕ್ಕೂ ಎಲ್ಲ ಅಧಿಕಾರಿಗಳಿಗೂ, ಇಲ್ಲಿ ಬಂದು ಖುದ್ದು ಪರಿಶೀಲಿಸಿ ಏನು ಆಗಿದೆ ಅಂತೇಳಿ ನೋಡಿ. ಇವತ್ತವರೆಗೆ ನಾನು ಯಾರಿಗೂ ಮನವಿ ಮಾಡಲಿಲ್ಲ, ಹಾಗೆ ಇದರ ಮುಖಾಂತರ ನಾನು ಮನವಿ ಮಾಡ್ತಾ ಇದ್ದೇನೆ.
ಓಕೆ, ಈಗ ಈ ಒಂದು ಘಟನೆ ಈಗ ನಡೆದಿದೆ. ನಿನ್ನೆ ತಾನೇ ಇಲ್ಲಿ ಗೇಟ್ ಓಪನ್ ಮಾಡಿದಂಥ ಸಂದರ್ಭದಲ್ಲಿ ಇಲ್ಲಿ ಜರಿತ ಕುಸಿತವಾಗಿದೆ, ಮರಗಳೆಲ್ಲ ಬಿದ್ದಿವೆ. ನಂತರ ಯಾರಾದರೂ ಅಧಿಕಾರಿಗಳು ಬಂದಿದ್ದರಾ ಅಥವಾ ನಿಮ್ಮನ್ನು ಭೇಟಿಯಾಗಿದ್ದಾರಾ ಅಂತ?
ಯಾರು ಬನ್ನಿ, ಇವರು ನಮ್ಮ ಕ್ಷೇತ್ರದ ಮುತ್ತಪ್ಪ ಪೂಜಾರವರು ಬಂದು ವೀಕ್ಷಣೆ ಮಾಡಿ ಹೋಗಿದ್ದಾರೆ. ಅವರಿಗೆ ನಾನು ತಿಳಿಸಿದ್ದೇನೆ, ಪಂಚಾಯತ್ ಲೆವೆಲಲ್ಲಿ ನಾನು ಹೇಳ್ತೇನೆ ಅಂತ ಹೇಳಿದ್ದಾರೆ. ಅವರು ಹೇಳಿರ್ಬೋದು ಅಂತ ನಾನು ತಿಳ್ಕೊಂಡಿದ್ದೇನೆ.
ಅಲ್ಲ, ಬೇರೆ ಇದಕ್ಕೆ ಸಂಬಂಧಪಟ್ಟ ಡ್ಯಾಮಿಗೆ ಸಂಬಂಧಪಟ್ಟ ಅಧಿಕಾರಿಗಳು?
ಡ್ಯಾಮಿ ಹೇಮಂತ್ ಕುಮಾರಿಗೆ ನಾನು ಎಲ್ಲ ಮೆಸೇಜ್ ಮಾಡಿದ್ದೇನೆ, ಇದು ಇದನ್ನು ಖುದ್ದು ಪರಿಶೀಲಿಸಿ ನೀವು ಇದಕ್ಕೆ ಬೇಕಾದಂಥ ವ್ಯವಸ್ಥೆ ಮಾಡಬೇಕು ಅಂತೇಳಿ. ಸಣ್ಣ ನೀರಾವರಿ ಇಂಜಿನಿಯರ್ ನಮ್ಮ ಹೇಮಂತ್ ಕುಮಾರ್ ಮಂಗಳೂರು ಅವರಿಗೆ ನಾನು ಮನವಿ ಮಾಡಿದ್ದೇನೆ.
ವೀಕ್ಷಕರೇ, ಇದು ಇಲ್ಲಿಯ ಒಂದು ಪರಿಸ್ಥಿತಿ ಏನು ಅಂತ ಹೇಳಿದರೆ, ಕೃಷಿಕರು ಬಹಳಷ್ಟು ಈ ಅಳಲನ್ನು ತೋಡಿಕೊಂಡಿದ್ದಾರೆ. ಆ ಏನು ಡ್ಯಾಮಿನಿಂದಾಗಿ ಕುಡಿಯುವ ನೀರಿನ ಯೋಜನೆಗೆ ಡ್ಯಾಮ್ ರಚಿಸಿರ್ಬೋದು, ಆದರೆ ಇಷ್ಟು ತಿಂಗಳ ಕಾಲ ಇದರ ಒಂದು ಗೇಟ್ ಅಳವಡಿಸುವಂಥ ಅವಶ್ಯಕತೆ ಇಲ್ಲ ಅಂತ ಹೇಳುವಂಥದ್ದು ಕೂಡ ಒಂದು ಅಭಿಪ್ರಾಯ ಇದೆ. ಇದರಿಂದಾಗಿ ನಮ್ಮ ಒಂದು ಕೃಷಿ ತೋಟಗಳಿಗೆ ಹಾನಿಯಾಗಿದೆ ಅನ್ನುವಂಥದ್ದು. ಇನ್ನಷ್ಟು ಕೃಷಿಕರು ಕೂಡ ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವ್ರ ಹತ್ರ ಕೂಡ ಮಾತಾಡ್ಸೋಣ. ಆ ಡ್ಯಾಮಿನಿಂದಾಗಿ ಒಂದು ಹಾನಿಗೆ ಒಳಗ ಒಳಪಟ್ಟಿರುವಂಥ ಇನ್ನೋರ್ವ ಕೃಷಿ ಕೃಷಿಕರು ಕೂಡ ನಮ್ಮ ಜೊತೆ ಇದ್ದಾರೆ. ಇಲ್ಲಿ ಸ್ಥಳೀಯರಾದಂಥ ರಾಧಾಕೃಷ್ಣರವರು ಇದ್ದಾರೆ. ಸೊ ಅವರ ತೋಟಗಳಿಗೆ ಕೂಡ ಇದರಿಂದಾಗಿ ಸ್ವಲ್ಪ ಎಫೆಕ್ಟ್ ಆಗಿದೆ. ಏನಾಗಿದೆ ಅಂತ ಕೇಳೋಣ. ಹಾಂ, ಏನಾಯ್ತು ಸರ್ ನಿನ್ನೆ ಅಂತ ಹೇಳುವಂಥದ್ದು?
ಸರ್, ನಮ್ಮ ಇಲ್ಲಿ ಯಾವುದೇ ಒಂದು ಪ್ರಕೃತಿ ವಿಕೋಪ ಆಗಿರಲಿ, ಗಾಳಿ ಆಗಿರಲಿ, ಯಾವುದೇ ಒಂದು ಕಷ್ಟ ಸಂಭವಿಸಿದಾಗ ಪ್ರಥಮವಾಗಿ ನಮಗೆ ಸಾಥ್ ನೀಡುವಂಥದ್ದು ಸುದ್ದಿ ಮಾಧ್ಯಮ. ಈ ಒಂದು ವೆಂಟ ಡ್ಯಾಮ್ ಹದಿನೇಳು ಕೋಟಿಯಲ್ಲಿ ಆಗಿರುವಂಥದ್ದು. ಬಹುಶಃ ಅದು ಒಳ್ಳೆಯದೇ, ನಗರಕ್ಕೆ ನೀರು ಬೇಕು, ಇಡೀ ನಗರ ಪಂಚಾಯತಿಲಿ ಕುಡಿಯುವಂಥ ವ್ಯವಸ್ಥೆ ಇಲ್ಲದಿದ್ದರೆ ಎಲ್ಲ ಕೆಟ್ಟೋಗ್ತದೆ. ಮುಂದೆ ನಮಗೆ ಕರೆಂಟ್ ಪವರ್ ಕಟ್ಟು ಹಾಗೆಲ್ಲ ಮಾಡ್ಕೊಂಡಿದ್ರು. ಬಹುಶಃ ಈ ಸಲ ಮಳೆ ಬೇಗ ಬಂತಂದ್ರಿಂದ ಅದು ಯಾವುದೇ ಒಂದು ಅನಾನುಕೂಲ ಆಗಲಿಲ್ಲ. ಬಹುಶಃ ಆ ನೀರು ಶೇಖರಣೆಯನ್ನು ಒಂದೇ ಸಲ ಬಿಟ್ಟಾಗ ಆ ನೀರಿನ ರಭಸಕ್ಕೆ ಹೋಗುವಂಥ ಎರಡು ಸೈಡಿನ ಸವಕಳಿ ಕೂಡ ಜೊತೆಗೆ ಇಲ್ಲಿಯ ಕಂಗು ಮರಗಳನ್ನು ಕೊಚ್ಚಿಕೊಂಡು ಹೋದ್ದು ವಿಪರ್ಯಾಸ. ಬಹುಶಃ ನಾವು ಯಾರೂ ಅದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈಗ ಆಗ್ತದೆ ಅನ್ನುವಂಥದ್ದು. ಬಹುಶಃ ಮುಂದಿನ ದಿನಗಳಲ್ಲಿ ಇನ್ನು ತುಂಬ ಇದು ಮಲೆನಾಡಾದ್ರಿಂದ ಮಳೆ ವಿಪರೀತಾಗಿ ಬರ್ತಾ ಇದೆ. ಮಳೆ ನೀರು ಮೇಲಿಂದ ಬಂದಾಗ ಇದರ ಸೈಡಲ್ಲಿ ಇನ್ನೂ ಏನಿದೆ, ಆ ಮಣ್ಣುಗಳನ್ನೆಲ್ಲ ಕೊಚ್ಚಿಕೊಂಡು ಹೋದಾಗ ಹೊಳೆ ವಿಸ್ತರಣೆ ಆಗ್ತದೆ. ಬಹುಶಃ ಈ ಮಣ್ಣೆಲ್ಲ ಹೊಳೆಯಲ್ಲಿ ಹೋಗಿ ನಿಂತು ಈ ಹದಿಮೂರು ಫೀಟು ನಿಂತಿರ್ತಕ್ಕಂಥ ಆ ಆಳ ಏನಿದೆ ಅದನ್ನು ಈ ಮಣ್ಣು ತುಂಬಿಕೊಳ್ತದೆ, ವಾಪಸ್ ಹೂಳೆತ್ತುವ ಕ್ರಮ ಎಲ್ಲ ಬಂದಿರ್ತದೆ. ಬಹುಶಃ ನಾವು ಸರ್ಕಾರಕ್ಕೆ ತಮ್ಮ ಮುಖೇನ ನಾವು ಮನವರಿಕೆ ಮಾಡೋದೇನೆಂದರೆ, ಈಗ ನಮಗೆ ಇಲ್ಲಿಂದ ಒಂದು ಎರಡೂವರೆ ಕಿಲೋಮೀಟರ್ ತನಕ ಈ ನೀರು ನಿಂತು ಅವಾಂತರ ಆಗಿರುವಂಥದ್ದು ನಮಗೆಲ್ಲ ಗೊತ್ತಿದ್ದ ವಿಚಾರ. ನಾವೀಗ ಸರ್ಕಾರದಲ್ಲಿ ಮನವಿ ಮಾಡುವಂಥದ್ದು ಏನಂದರೆ, ಎರಡೂ ಭಾಗ ಕೂಡ ಈಗ ತಡೆಗೋಡೆಗಳನ್ನು ನಿರ್ಮಿಸಿ ಶಾಶ್ವತ ಪರಿಹಾರವನ್ನು ಕೊಟ್ಟಾಗ ಕೃಷಿಕರಾದ ನಾವು ಕೂಡ ನಗ್ತೀವಿ. ಕೃಷಿಯನ್ನೇ ನಂಬಿಕೊಂಡು ಬಂದಿರೋರು ನಮಗೆ ಯಾವತ್ತೂ ಕೃಷಿ ಬಿಟ್ಟರೆ ನಮಗೆ ಬಹುಶಃ ಏನಿಲ್ಲ, ನಾವು ಕೃಷಿಯನ್ನೇ. ಆ ಕೃಷಿ ಹೋದಾಗ ನಮಗೂ ತುಂಬ ನೋವು ಇರುತ್ತೆ. ಆಗ ಆದ್ದರಿಂದ ನಾವೀಗ ಸರ್ಕಾರದಲ್ಲಿ ಮನವಿ ಮಾಡೋದು ಒಂದೇ, ಎರಡೂ ಸೈಡು ಕೂಡ ಒಂದು ಎರಡು ತಾತ್ಕಾಲಿಕ ಒಂದು ಎರಡೆರಡು ಕಿಲೋಮೀಟ್ರು ಎರಡು ಸೈಡು ತಡೆಗೋಡೆ ಕೊಟ್ಟರೆ ಬಹುಶಃ ಶಾಶ್ವತವಾದಂಥ ಪರಿಹಾರ ಇದಕ್ಕೆ ಸಿಗುತ್ತೆ ಅನ್ನುವಂಥ ಒಂದು ವಿಶ್ವಾಸ ನನ್ನದು.
ನಾಗಪಟ್ಟಣದಲ್ಲಿ ನಿರ್ಮಿಸಲಾಗಿರುವಂಥ ವೆಂಟೆಡ್ ಡ್ಯಾಮ್, ಇದರಿಂದಾಗಿ sullia ದ ನಗರಕ್ಕೆ ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಬಹಳಷ್ಟು ಸುಲಲಿತವಾಗಿ ನಡೆದಿದೆ. ಈ ವರ್ಷ ಯಾವುದೇ ರೀತಿಯ ಕುಡಿಯುವ ನೀರಿಗೆ ಸಮಸ್ಯೆ ಅನ್ನುವಂಥದ್ದು ತಲೆದೋರಲಿಲ್ಲ, ಅದು ನಿಜವಾದ ಮಾತು. ಈ ಬಾರಿಯ ಒಂದು ಬಿರು ಬೇಸಿಗೆಯಲ್ಲಿ ಕೂಡ sullia ನಗರಕ್ಕೆ ಕುಡಿಯುವ ನೀರಿಗೆ ಯಾವುದೇ ರೀತಿಯ ಸಮಸ್ಯೆ ತಲೆದೋರಲಿಲ್ಲ ಅನ್ನುವಂಥದ್ದು ನಿಜವಾದ ಮಾತು. ಸೊ ಈ ಡ್ಯಾಮಲ್ಲಿ ಕಳೆದ ಆರು ತಿಂಗಳಿಂದ ಕೂಡ ನೀರನ್ನು ಶೇಖರಣೆ ಮಾಡಲಾಗಿತ್ತು, ಎಲ್ಲ ಗೇಟ್ಗಳನ್ನ ಬಂದ್ ಮಾಡಲಾಗಿತ್ತು. ನಿನ್ನೆ ತಾನೇ ಈ ಗೇಟ್ಗಳನ್ನ ತೆರವು ಮಾಡಲಾಗಿದೆ. ತೆರವು ಮಾಡುವಂಥ ಸಂದರ್ಭದಲ್ಲಿ ನೀರಿನ ರಭಸ ಹೆಚ್ಚಾಗಿದೆ. ಇದರಿಂದಾಗಿ ಅಂದರೆ ಮೇಲ್ಗಡೆ ಏನು ಕೃಷಿಕರ ಒಂದು ತೋಟಗಳಿಗೆ ಸ್ವಲ್ಪ ಹಾನಿಯಾಗಿದೆ ಅನ್ನುವಂಥದ್ದು ಕೂಡ ನಮಗೆ ತಿಳಿದಂಥ ವಿಚಾರ. ಕೃಷಿಕರು ಕೂಡ ಈ ಬಗ್ಗೆ ಭಾಳಷ್ಟು ಅಳಲನ್ನು ತೋಡಿಕೊಂಡರು. ಏನಿದ್ರೂ ಕೂಡ ಡ್ಯಾಮ್ ಮಾಡಿದ್ದು ಒಳ್ಳೆಯ ವಿಚಾರವೇ, ಯಾಕೆಂತ ಹೇಳಿದರೆ sullia ಕ್ಕೆ ಒಂದು ಡ್ಯಾಮ್ ಬೇಕಿತ್ತು ಅನ್ನುವಂಥದ್ದು ಬೇಡಿಕೆ ಬಹಳಷ್ಟು ವರ್ಷಗಳಿಂದ ಇಲ್ಲಿನ ನಾಗರಿಕರು ಮಾಡ್ತಾಯಿದ್ರು. ಆ ಬೇಡಿಕೆಯನ್ನು ಕೂಡ ಮಾನ್ಯ ಮಾಜಿ ಸಚಿವರಾದಂಥ ಎಸ್ ಅಂಗಾರ್ ಅವರ ನೇತೃತ್ವದಲ್ಲಿ ಅದು ಈಡೇರಿರುವುದು ಒಂದು ಸಂತಸದ ವಿಚಾರವಾದರೂ ಕೂಡ ಆ ರೀತಿಯ ಒಂದು ಪ್ಲ್ಯಾನ್ ಮಾಡಬೇಕಾದ್ರೆ ಇದಕ್ಕೆ ಸಂಬಂಧಪಟ್ಟಂಥ ಇಲಾಖೆಗಳು ಅಂದರೆ ಇದರ ಮೇಲ್ಭಾಗದಲ್ಲಿರುವಂಥ ಒಂದು ವ್ಯವಸ್ಥೆಗಳನ್ನು ಕೂಡ ಅಥವಾ ಸ ತಡೆಗೋಡೆಯನ್ನು ನಿರ್ಮಿಸುವಂಥ ವ್ಯವಸ್ಥೆಗಳನ್ನು ಕೂಡ ಮಾಡಿಕೊಂಡೇ ಮಾಡಬೇಕನ್ನುವಂಥದ್ದು ಕೂಡ ಇಲ್ಲಿಯ ಒಂದು ಕೃಷಿಕರ ಒಂದು ಅಭಿಪ್ರಾಯ ಕೂಡ ಆಗಿತ್ತು. ಏನೇ ಇರಲಿ, ಇವತ್ತು ಮಳೆ ಬಂದಿದೆ. ಮಳೆ ಬಂದ ತಕ್ಷಣ ಇದರ ಗೇಟ್ಗಳನ್ನ ತೆರವು ಮಾಡಲಾಗಿದೆ, ನೀರಿನ ಹರಿವನ್ನು ಬಿಡಲಾಗಿದೆ. ಸೊ ಈಗಾಗಲೇ ನಾವು ಕೃಷಿಕರ ತೋಟಗಳನ್ನು ಕೂಡ ನೋಡಿಕೊಂಡು ಬಂದಿದ್ದೇವೆ. ಎರಡೂ ಬದಿಗಳಲ್ಲಿ ಕೂಡ ಒಂದು ಜರಿತ ಅಂದರೆ ಮಣ್ಣು ಕುಸಿತ ಕೂಡ ಆರಂಭಗೊಂಡಿದೆ. ಮುಂದಿನ ದಿನಗಳಲ್ಲಿ ಮುಂಗಾರು ಮಳೆ ಜೋರಾಗುವ ಸಂದರ್ಭದಲ್ಲಿ ಪಯಸ್ವಿನಿ ನದಿ ವರ್ಷಂಪ್ರತಿ ಉಕ್ಕಿ ಬರುವಂಥದ್ದು ಕೂಡ ನಾವು ನೋಡ್ತೇವೆ. ಆ ಉಕ್ಕಿ ಹರಿಯುವಂಥ ಸಂದರ್ಭದಲ್ಲಿ ನೀರಿನ ಮಟ್ಟ ಹೆಚ್ಚಾಗುವಂಥ ಸಂದರ್ಭದಲ್ಲಿ ಈಗ ಏನು ಆ ನೀರು ನಿಂತಹ ಜಾಗಗಳು ಏನು ಸ್ಮೂತಾಗಿರುವಂಥ ಪ್ರದೇಶಗಳಿವೆ, ಆ ಅಂಥ ಪ್ರದೇಶಗಳು ಮತ್ತೆ ಕೊಚ್ಚಿಕೊಂಡು ಬರುವಂಥ ಸಾಧ್ಯತೆ ಇದೆ. ಹಾಗೆ ಹೊಳೆಯಲ್ಲಿರುವಂಥ ಮರಗಳು ಬಂದು ಈ ಡ್ಯಾಮಿಗೆ ಕೂಡ ಅಪ್ಪಳಿಸಿ ಇಲ್ಲಿ ಕೂಡ ಏನಾದರೂ ಸಮಸ್ಯೆ ಉಂಟಾಗ್ಬೋದು ಅನ್ನುವಂಥದ್ದು ಕೂಡ ಒಂದು ವಿಚಾರ ಹೌದು. ಅದನ್ನು ಏನೇ ಇದ್ದರೂ ಇದಕ್ಕೆ ಸಂಬಂಧಪಟ್ಟಂಥ ಇಲಾಖೆಗಳು ಕೂಡ ಗಮನ ಹರಿಸಬೇಕು ಅನ್ನುವಂಥದ್ದು ಕೂಡ ನಮ್ಮ ಕಾಳಜಿಯಾಗಿದೆ. ಒಟ್ಟಾರೆಯಾಗಿ ಹೇಳುವುದಿದ್ರೆ ಒಂದು ಬದಿಯಿಂದ ಒಳ್ಳೆಯ ವಿಚಾರ, ಆದರೆ ಇನ್ನೊಂದು ಕಡೆಯಿಂದ ಸ್ವಲ್ಪ ಮಟ್ಟಿನ ತೊಂದರೆ ಅನುಭವಿಸುವಂತ ಆಗಿದೆ ಅನ್ನುವಂಥದ್ದು ಕೂಡ ಇಲ್ಲಿನ ಸಾರ್ವಜನಿಕರ ಒಂದು ಅಳಲಾಗಿದೆ. ಕ್ಯಾಮ್ರಾ ಪರ್ಸನ್ ಯತೀಶ್ ಖಾದ್ರ ಜೊತೆ ಶಿವಪ್ರಸಾದ್ ಆಲೆಟ್ಟಿ, ಸುದ್ದಿ ಚಾನಲ್ sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ.
It will look really good on you. Amma?
Huh?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: ಮೂರು ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ ನಾಲ್ಕರಿಂದ ಆರು ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ zero eight two four double two four one three one four, mobile seven eight four double eight two zero four one four. Indian Computer Academy, ಎರಡನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. ಎರಡು ಸಾವಿರದ ಐದರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ Indian Computer Academy.
Karnataka Agri Garden Nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka Agri Garden Nursery, Mogarpane, Halegate, Sullia. Contact nine zero four double eight six five zero one nine. Kaveri Garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number double seven six zero one nine zero five six two. ಭಾನುವಾರವೂ ತೆರೆದಿರುತ್ತದೆ.
sullia ದ ಶಿವಕೃಪಾ ಕಲಾಮಂದಿರದಲ್ಲಿ ಆರಂಭಗೊಂಡಿದೆ ಮಾಧವರತ್ನ ಬಿಗ್ ಬಜಾರ್ ರವರ ಬೇಸಿಗೆಯ ರಿಯಾಯಿತಿ ಬಂಪರ್ ಮಾರಾಟ. ಗೃಹ ಬಳಕೆಯ ವಸ್ತುಗಳನ್ನು ಖರೀದಿಸಿ ಕೇವಲ ನೂರ ಅರವತ್ತು ರೂಪಾಯಿಗಳಿಗೆ ಮಾತ್ರ. ಮಕ್ಕಳ, ಮಹಿಳೆಯರ, ಪುರುಷರ ಬಟ್ಟೆ ಬರೆಗಳನ್ನು ಖರೀದಿಸಿ ಕೇವಲ ರು ಇನ್ನೂರ ಇಪ್ಪತ್ತು ರೂಪಾಯಿಗಳು ಮಾತ್ರ. ಪ್ರತಿ ದಿನವೂ ಹೊಸ ಹೊಸ ಸ್ಟಾಕುಗಳು, ಕಣ್ಣಿಗೆ ಕಂಗೊಳಿಸುವ ಬ್ರ್ಯಾಂಡೆಡ್ ಬಟ್ಟೆ ಬರೆಗಳು. ಒಂದೇ ಸೂರಿನಡಿಯಲ್ಲಿ ಸುಮಾರು ಸಾವಿರಕ್ಕಿಂತಲೂ ಹೆಚ್ಚು ವಿವಿಧ ಬಗೆಯ ಐಟಂಗಳು ಲಭ್ಯವಿರುವ ಮಳಿಗೆ ಮಾಧವರತ್ನ ಬಿಗ್ ಬಜಾರ್. ಇಂದೇ ಭೇಟಿ ನೀಡಿ ನಿಮ್ಮ ಮನಸ್ಸಿಗೊಪ್ಪುವ ವಸ್ತುಗಳನ್ನು ಖರೀದಿ ಮಾಡಿ ಕೈಗೆಟಕುವ ದರದಲ್ಲಿ ಮನೆಗೊಯ್ಯಿರಿ. ಮಾಧವರತ್ನ ಬಿಗ್ ಬಜಾರ್, ಶಿವಕೃಪಾ ಕಲಾಮಂದಿರ, ಖಾಸಗಿ ಬಸ್ ನಿಲ್ದಾಣ, ಮುಖ್ಯ ರಸ್ತೆ, sullia.